ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ರಾಜ್ಯದಲ್ಲಿ ಮುಂದುವರೆದಿದೆ ಹೃದಯಾಘಾತದ ಮರಣ ಮೃದಂಗ. ಹಠಾತ್ ಹೃದಯಾಘಾತದಿಂದ ಇಪ್ಪತ್ತೆಂಟು ವರ್ಷದ ಯುವಕ ಸಾವನ್ನಪ್ಪಿದ್ದಾನೆ. ಮೈಸೂರಿನ ಚಾಮರಾಜನಗರ ಮೊಹಲ್ಲಾ ನಿವಾಸಿ ದರ್ಶನ್ ಚೌಧರಿ ಅನ್ನುವಂಥ ಯುವಕ ಸಾವನ್ನಪ್ಪಿರೋದು. ದೇವರಾಜ ಮೊಹಲ್ಲಾದಲ್ಲಿ ಬಣ್ಣದ ಅಂಗಡಿಯನ್ನ ಇಟ್ಕೊಂಡಿದ್ದ ದರ್ಶನ್ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ನಿನ್ನೆ ರಾತ್ರಿ ದರ್ಶನ್ ಚೌಧರಿಗೆ ಎದೆನೋವು ಕಾಣಿಸ್ಕೊಂಡಿತ್ತಂತೆ. ಆಸ್ಪತ್ರೆಗೆ ತೆರಳುವ ಮಾರ್ಗ ಮಧ್ಯೆಯೇ ದರ್ಶನ್ ಚೌಧರಿ ಕೊನೆಯುಸಿರು ಎಳೆದಿದ್ದಾರೆ. ಎದೆನೋವು ಕಾಣಿಸ್ಕೊಂಡಿದೆ, ಆಸ್ಪತ್ರೆಗೆ ದಾಖಲು ಮಾಡೋಣ ಅಂತ ಕರ್ಕೊಂಡು ಹೋಗಿದ್ದಾರೆ. ಆದರೆ ಆಸ್ಪತ್ರೆಗೆ ತೆರಳುವ ಮಾರ್ಗ ಮಧ್ಯದಲ್ಲೇ ದರ್ಶನ್ ಚೌಧರಿ ಉಸಿರು ಚೆಲ್ಲಿದ್ದಾರೆ. ಹೃದಯಾಘಾತದ ಪ್ರಕರಣಗಳು ಮತ್ತಷ್ಟು ಹೆಚ್ಚಾಗ್ತಾನೆ ಇದ್ದಾವೆ. ಯಾವಾಗ ಎಲ್ಲಿ ಯಾರ ಹೃದಯ ಬಡಿತ ನಿಲ್ಲುತ್ತೆ ಅಂತಾನೆ ಹೇಳೋದಕ್ಕಾಗಲ್ಲ. ದೇವರಾಜ್ ಮೊಹಲಾದಲ್ಲಿ ಇದ್ದಂತ ದರ್ಶನ್ ಚೌಧರಿಗೆ ಎದೆನೋವು ಕಾಣಿಸ್ಕೊಂಡಿತ್ತಂತೆ. ಒಂದು ಬಣ್ಣದಂಗಡಿ ಇಟ್ಕೊಂಡಂತ ಯುವಕ ರಾತ್ರಿ ಎದೆನೋವು ಕಾಣಿಸ್ಕೊಂಡಿದೆ, ಆಸ್ಪತ್ರೆಗೆ ಹೋಗ್ಬೇಕು ಅನ್ನುವಷ್ಟರಲ್ಲೇ ಹೃದಯಾಘಾತ ಸಂಭವಿಸಿ ನಿಧನರಾಗಿದ್ದಾರೆ. ಈ ಹೃದಯಾಘಾತ ಅಟ್ಲೀಸ್ಟ್ ಟ್ರೀಟ್ಮೆಂಟಿಗೂ ಅಂತ ಕೂಡ ಸಮಯ ಸಿಗ್ತಾ ಇಲ್ಲ. ಹೃದಯ ಸ್ತಂಭನ ಆಗ್ತಾ ಇದೆ. ಹೃದಯಾಘಾತ ಆಗೋದಕ್ಕೆ ಅಂತ ಏನಾದ್ರೂ ಸೂಚನೆಗಳು ಸಿಗುತ್ತಾ? ಅದು ಸಿಗ್ತಾ ಇಲ್ಲ. ಒಂದು ವಾರದಿಂದ ಸೂಚನೆ ಸಿಗುತ್ತೆ ಅಂತ ತಜ್ಞರು ಹೇಳ್ತಾರೆ, ವೈದ್ಯಾಧಿಕಾರಿಗಳು ಹೇಳ್ತಾರೆ, ಎದೆನೋವು ಬರುತ್ತೆ ಅಥವಾ ಶೋಲ್ಡರ್ ಪೈನ್ ಆಗುತ್ತೆ ಅಂತ. ಬಟ್ ಕೆಲವ್ರಿಗೆ ಯಾವ ಲಕ್ಷಣಗಳು ಇಲ್ಲ, ದಿಢೀರಂತ ಸಾವು. ಈಗ ದರ್ಶನ್ ಚೌಧರಿ ಅನ್ನುವಂಥ ಯುವಕ ಕೂಡ ನಿಧನರಾಗಿರೋದು ಹೃದಯಾಘಾತದಿಂದಾನೆ. ಅನೇಕ ಕೇಸಸ್ಗಳನ್ನ ನೀವು ನೋಡ್ತಾ ಇದ್ದೀರಾ. ಈ ಹೃದಯಾಘಾತದ ಸುದ್ದಿ ಓದ್ದವ್ರಿಗೆ, ಕೇಳ್ದವ್ರಿಗೆ ಪ್ರತಿಯೊಬ್ಬರಿಗೂ ಕೂಡ ಭಯ. ಒಂದು ಅಸಿಡಿಟಿಗೆ ಎದೆ ನೋವು ಶುರುವಾದ್ರೂ ಕೂಡ ನೆಗ್ಲೆಕ್ಟ್ ಮಾಡಂಗಿಲ್ಲ ಅನ್ನುವಂಥ ವಾತಾವರಣ ಶುರುವಾಗಿದೆ. ಕಾರಣ ಹೃದಯಾಘಾತನೇ ಆಗಬಹುದೇನೋ, ಯಾಕೆ ಬೇಕಪ್ಪ ಅಂತ ಇ ಸಿ ಜಿ ಮಾಡಿಸ್ತಾ ಇದ್ದಾರೆ. ಜಯದೇವ ಹೃದ್ರೋಗ ಆಸ್ಪತ್ರೆಯಲ್ಲಂತೂ ಜನರ ದಂಡೆ ಬರ್ತಾ ಇದೆ. ಏನಾದರೂ ಆಗ್ಲಪ್ಪ, ಹೃದಯ ಸಂಬಂಧಿ ಕಾಯಿಲೆಗಳು ಏನಾದರೂ ಇದೆಯಾ, ಒಂದ್ಸಲ ಚೆಕ್ ಮಾಡಿಸ್ಬಿಡೋಣ ಅಂತ ಇ ಸಿ ಜಿ, ರಕ್ತ ತಪಾಸಣೆ ಅಂತೆಲ್ಲ ಮಾಡಿಸ್ತಿದ್ದಾರೆ.